ಕರೆಕ್ಟಾಗೈತೆ ಬಿಸಿಲು. ಹಾಂ, ಬೆಳಗ್ಗೆ ಬಂದು ಇಷ್ಟೇ ನೋಡ್ಬೇಕು.
ಒಳ್ಳೆ ಒಂದು ಇದಾಕ್ರಿ
ಹ್ಞೂ,
ನೋಡ್ರಿ. 25 ಜೊತೆ ಹೊರಿ ಹಾಕಿದ್ದೀವಿ.
25 ಜೊತೆ.
ಹಾಂ
ಹಾಂ, ಎಲ್ಲ ಒಂದು ಇದು ಮಾಡ್ಕೊಂಬಂದು ಇಲ್ಲಿಂದ ಬರೋಣ.
ಹ್ಞೂ, ಮಾಡ್ಕೊಂಬಂದ್ಬಿಡಿ ಅಲ್ಲಿ ಸಿಂಗಲ್ ಅದು.
ಇದು ಸಿಂಗಲ್ಲ ಇದು? ಬನ್ನಿ ಬನ್ನಿ, ಸಿಂಗಲ್ಲು.
ಹಾಂ ಹಾಂ, ಬೆಲೆ ಇದು 56,000 ಹೇಳ್ತಾ ಇದ್ದೀವಿ.
ಇದು ಬೆಲೆ ಏನು ಹೇಳ್ತೀರಾ? 56,000.
ಹಾಂ ಹಾಂ,
ಒಂದು ನಿಮಿಷ ಹಂಗೆ ಇರಿ. ನಿಮ್ಮ ಹೆಸರು, ಅಡ್ರೆಸ್ಸು?
ರಘು ಪಟೇಲ್ ಕರಡಿಗೆರೆ.
ಹಾಂ, ಈ ಕಡೆ ನೋಡಿ. ಹಾಂ ಹಾಂ,
ರಘು ಪಟೇಲ್ ಕರಡಿಗೆರೆ, ತುರುವೇಕೆರೆ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಹ್ಞೂ.
ಹಾಂ, ಕ್ಯಾಮನಹಳ್ಳಿ ಜಾತ್ರೆಗೆ ಗುರುವಾರ ಬಂದು.
ನೀವು ಕ್ಯಾಮೇನಹಳ್ಳಿ ಜಾತ್ರೆಗೆ ಎಂದು ಬಂದ್ರಿ? ಗುರುವಾರ.
ಹಾಂ, ವ್ಯಾಪಾರ ಕಡಿಮೆ ಐತೆ ಸ್ವಲ್ಪ.
ಹಾಂ, ಪರವಾಗಿಲ್ಲ ವ್ಯಾಪಾರ?
ಒಂದು 10 ಜೊತೆ ಖಾಲಿ ಮಾಡಿದ್ದೀವಿ.
ಹಾಂ ಹಾಂ, 15 ಜೊತೆ.
25 ಜೊತೆ ಹಾಕೊಂಬಂದಿದ್ದು, ಇನ್ನೂ ಒಂದು 15 ಜೊತೆ ಉಳ್ದವೆ ಒಂದು. ಹಾಂ, ಎಲ್ಲ ಪೂರ ನಮ್ಮದೇ.
ಎಲ್ಲಿ ಕಟ್ಟಿದ್ರು? ಜಾಗನೇ ಇಲ್ಲ
ಈ ಫುಲ್ ಶಾಮಿಯಾನ ಪೂರ ನಮ್ಮದೇ.
ನಿಮ್ಮದೇ?
ಪೂರ ಈ ಪೆಂಡಲ್ ಪೂರ್ತಿ ಎಲ್ಲ ನಮ್ಮದೇ.
ಹಾಂ, ತುಂಬ ನೀವೇ ಹೈಯೆಸ್ಟ್ ಅನಿಸುತ್ತೆ ಕಟ್ಟಿರೋದು.
ಹಾಂ, ಇಲ್ಲ ನಾವು ಹಂಗಂತ ಹೇಳ್ಕೊಳಕ್ಕಾಗಲ್ಲ.
ಹಾಂ ಹಾಂ, ಹೌದು.
ನಮಗಿಂತ ಮರಕ್ಕಿಂತ ಮರ ದೊಡ್ಡದಿರ್ತದೆ, ನಿಮಗೂ ಗೊತ್ತಿರ್ತದೆ. ಅಲ್ಲಿ ನೋಡ್ತೀರ ಸಂತೆಯಲ್ಲಿ.
ಹಾಂ, ಹ್ಞೂ, ಹಾಂ.
ಒಟ್ಟಿನಲ್ಲಿ ನಾವು ಜಾಸ್ತಿ ತಂದಿದ್ದೀವಿ, ತರ್ತೀವಿ ನಾವು ಎಲ್ಲ ಕಡೆನೂ ಇಷ್ಟೇ. ನಾವು 25 ಜೊತೆ 30 ಜೊತೆ
ಎಲ್ಲ ಜಾತ್ರೆಗೂ ಅಲ್ಲ, ಈ ಜಾತ್ರೆಗೆ ಎಷ್ಟು ದಿನ ಬಂದಿದ್ದೀ, ಎಷ್ಟು ಸರಿ ಬಂದಿದ್ದೀರ?
ಸುಮಾರು ನಾನು ಒಂದು 10-15 ವರ್ಷದಿಂದನೂ ಬರ್ತಾಯಿದ್ದೀನಿ. 15 ವರ್ಷದಿಂದನೂ ಈ ಜಾತ್ರೆಗೆ ನಾವು ವ್ಯಾಪಾರ ಮಾಡೋಕೆ ಹಿಡ್ದಾಗ್ಲಿಂದನೂ ಈ ಜಾತ್ರೆಗೂ ಮಾಮೂಲಿಯಾಗಿ ಬರ್ತೀವಿ.
ಬರ್ತಾ ಇದ್ದೀರಾ ಈ ಜಾತ್ರೆಗೆ? ಹಾಂ, ಇದೇ ಈ ಜಾತ್ರೆಗೂ ಬನ್ನಿ. ಹಾಂ ಹಾಂ, ಅಂದರೆ ನಿಮಗೆ ಚೆನ್ನಾಗಿ ಅಚ್ಚುಪಡಿ ಆಗಿದೆ ವ್ಯಾಪಾರ ಅನ್ನೋದು.
ಬರ್ತೀವಿ. ಹೌದೌದು, ನೋಡಿದಿರಲ್ಲ ಜೋಡಗಟ್ಟೆಯಿಂದನೂ ನಮ್ಮದು ಅಲ್ಲಿ.
ಹಾಂ ಹಾಂ ಹಾಂ, ಹೌದು.
ಆ ಜೋಡಗಟ್ಟೆಗೂ ನಮ್ಮದೇ ಎಷ್ಟು ದನ ತರೋರು ನಾವೇನೆ ಅಲ್ಲುವೆ. ಈಗ ಜೋಡಗಟ್ಟೆಗೆ ಎಷ್ಟು ಅಂದ್ರೆ ಒಪ್ಕೋಬೋದು. ಇಲ್ಲಿ ಜಾತ್ರೆಗೇನು ನಾವೇನು ಒಳಗಡೆ ತಿರುಗಾಡಿಲ್ಲ.
ಹ್ಞೂ, ಹೌದೌದು,
ಇನ್ನೂ ಒಂದು 25 ಜೋಡಿ ತಂದಿದ್ದೀವಿ ನಾವು.
ತಂದಿದ್ದೀರಿ.
ಹೌದು
ಅಂದರೆ ತಂದಿರ್ತಾರೆ, ನಮಗೆ ಗೊತ್ತಿರಲ್ಲ ಅಷ್ಟೇ.
ಹೌದೌದು. ಹಾಂ, ಹ್ಞೂ
ಹಾಂ, ಸರಿ, ಒಂದೊಂದ್ರದ್ದು ಒಂದೊಂದು ಬೆಲೆ ಹೇಳ್ತೀರಾ?
ಸರ್, ಇದು 56 ಹೇಳ್ತೀನಿ.
ಇದು ಇದು ಬನ್ನಿ ಹಂಗೆ,
1.40 ಕೊಟ್ಟಿದ್ದೀನಿ. ಹಾಂ,
ಈಗ ಮಾತು ಮಾಡ್ತೀವಿ ಬಸವ.
ಹಂಗೆ ಹೇಳ್ಕೊಂತ ಬನ್ನಿ.
ಇವು 1,40,000 ಕೊಟ್ಟಾಗೈತಿದು.
ಕೊಟ್ಟಾಗಿದೆ.
ಹಾಂ, 1,40,000 ಆಗೈತೆ.
ಹಾಂ, ಇದು ಮೊದಲೆಲ್ಲ ನೋಡಿದ್ನಲ್ಲ, ಇವು ಇಷ್ಟಕ್ಕೆ ಮುಂಚೆ ಎಲ್ಲೋ ನೋಡಿದ್ವಿ ಅನಿಸುತ್ತೆ.
ಯಾವ?
ಇದೇ ಥರ ಕಟ್ಟಿರ್ತಾರಲ್ವ?
ಹೌದು, ಇದೇ ಥರ ಇರ್ತವೆ ಜೊತೆ ಪೇರ್ಗಳು.
ಹ್ಞೂ. ಲಕ್ಷ ಎಷ್ಟು ಕೊಟ್ಟಿರೋದು?
ಇವು 1,40,000 ಕೊಟ್ಟಿದ್ದು.
40,000 ಕೊಟ್ಟಿದ್ದೀರ. ಹ್ಞೂ. ಯಾವ ನಾರಾಯಣ ತಗೊಂಡಿರೋದು?
ತಗೊಂಡಿರೋದು ಈ ಕಡೆಯವರು, ಗೌರಿಬಿದನೂರು ಕಡೆಯವರು.
ಗೌರಿಬಿದ್ನೂರು. ಹ್ಞೂ.
ಇವು 1.95 ಹೇಳ್ತಾ ಇದ್ದೀವಿ.
ಹಾಂ, ಇವು ನೋಡಿ ಎರಡು ಸೇಮ್,
ಇವು ಎರಡಲ್ಲೂ 1.95 ಹೇಳ್ತಾ ಇದ್ದೀವಿ.
ಎರಡಲ್ಲು.
ಹಾಂ, ಎರಡಲ್ಲೂ.
ಹಾಂ, 1.90.
ಹ್ಞೂ
ಹ್ಞೂ, ಬನ್ನಿ.
ಹ್ಞೂ ಹೈ ತರ್ಬೇಕೆ ಹೈ.
ಅಲ್ಲ, ಮೊನ್ನೆ ನೋಡಿದೆ ಅಲ್ಲೇ ನಿಮ್ಮ ಜೋಡಗಟ್ಟಿಗೆ ಬರೋರೇ ಇದ್ದರು ಎಲ್ಲ.
ಹೌದಾ?
ಹ್ಞೂ, ಹೇಳಿ.
ಹಾಂ ಹಾಂ ಹಾಂ, ಇವು 1.80 ಹೇಳ್ತಾ ಇದ್ದೀನಿ ಎರಡಲ್ಲೂ.
1.80. ಇವು ಅಲ್ಲಾಗಿದೆಯಾ?
ಅಲ್ಲಿ ಎರಡಲ್ಲೂ ಬಿದ್ದಾವೆ.
ಹಾಂ
ಹ್ಞೂ ಹ್ಞೂ ಹೈ ಹೈ, ಊಟ ಚೆನ್ನಾಗಿದೆ.
ಹ್ಞೂ, ಚೆನ್ನಾಗಿತ್ತು ಬಿಡು. ಹ್ಞೂ,
ಇವು 1.45 ಹೇಳ್ತಾ ಇದ್ದೀನಿ.
1.40.
ಹಾಂ, 120, ಅದು 68 ಹೇಳ್ತೀನಿ, ಅದು 85 ಹೇಳ್ತೀನಿ.
ಹ್ಞೂ. ಇದೆಷ್ಟು?
68.
68. ಇದು ಬ್ಲ್ಯಾಕಿ ಚೆನ್ನಾಗಿತ್ತು ಕೂಟ.
ಹ್ಞೂ ಹೌದು, ಚೆನ್ನಾಗಿದೆ.
ಹಾಂ, ಕಸಿ ಮಾಡಿಸಿದ್ದೀರಲ್ಲ?
ಕಸಿ ಮಾಡಿಸಿದ್ವಿ ಈಗ ಹೊಸ್ದಾಗಿ ಇನ್ನೂ.
ಹ್ಞೂ.
ಅವು 95.
95.
ಹಾಂ, ಆ ಕಡೆ 85.
ಇವು ಎಷ್ಟು ಹೇಳ್ತೀರಣ್ಣ?
ಅದು ಒಂದು ಹತ್ತು ಹೇಳ್ತಾ ಇದ್ದೀನಿ, 80,000ಕ್ಕೆ ಕೇಳ್ತಾ ಆಗೋಗೈತೆ ವ್ಯಾಪಾರ.
ವ್ಯಾಪಾರ ಆಗೋಗೈತೆ.
ಹಾಂ, ಅದು 68 ಹೇಳ್ತಾ ಇದ್ದೀನಿ.
ಹಾಂ,
ಅದು ಎರಡಲ್ಲು, ಇದು ನಾಲ್ಕಲ್ಲು.
ಇದು ಎರಡಲ್ಲ, ಇದು ನಾಲ್ಕಲ್ಲ.
ಹಾಂ, ನಾಲ್ಕಲ್ಲು.
ಇವು?
ಇವು 1.10 ಕೊಟ್ಟಿದ್ದೀನಿ.
ಹ್ಞೂ, ಕೊಟ್ಬಿಟ್ಟಿದ್ದೀರ.
ಒಂದು ಅಲ್ಲಾಗೈತೆ, ಒಂದು ಅಲ್ಲಾಗಿಲ್ಲ. ಹಾಂ, ಕೊಟ್ಬಿಟ್ಟಿದ್ದೀನಿ.
ನಾನು 2,500 ಸೇರಿಸಿ ಕೊಟ್ಟಿದ್ದೀನಿ. ನಾನು ಆವಾಗ ಕೇಳಿದ್ದೆ
ಬಂದಿಲ್ಲ ಅಣ್ಣ, ದೇವರಣೆ ಬಂದಿಲ್ಲ. ನಾನು ಅವು ಮನೆ ವ್ಯಾಪಾರ, ಅವು ಲಾಭ ಮಾಡೋ ವ್ಯಾಪಾರ ಎಲ್ಲ ಹೇಳ್ಕೊಳಂಗಿಲ್ಲ ನಾವು.
ಇನ್ನೊಂದು ಸಾರಿ ಬೇಕಾದ್ರೆ ಕೊಡೋಣ, ಹೋಗೋಣ.
ಇನ್ನೊಂದು ಸಾರಿ ಏನಿಲ್ಲ, ಅದು ಹೇಳ್ತಿಲ್ವಾ, ವಿಶ್ವಾಸ ಇದ್ದಿದ್ದೇ ಇರ್ತದೆ. ನೀನು ತಗೊಂಡ್ರು ಇರ್ತದೆ, ತಗೊಳ್ದಿದ್ರು ಇರ್ತದೆ. ನಾವು ವಿಶ್ವಾಸ ಅಂದ್ರೆ ವಿಶ್ವಾಸ ಯಾವತ್ತೂ ಬೆಲೆ ಕೊಡ್ತೀವಿ.
ಇನ್ನೊಂದು ಸ್ವಲ್ಪ ಮಡಗು.
ಎತ್ಕೊಳಕ್ ಮನ್ಸಿಲ್ಲ ಮನ್ಸಲ್ಲ ಅಣ್ಣ, ಭಾಳ ನೋವಾಯ್ತೈತೆ. 500,000 ಆಗಿದ್ರೆ ಸಂತೋಷ ಕೊಟ್ಬಿಟ್ಟಿದ್ದೆ.
ಇದೆಷ್ಟು ಹೇಳ್ತೀರ?
ಇದು 65 ಹೇಳ್ತೀನಿ.
ಈಗ 15,000
65.
ಹಾಂ,
ನಿನ್ನಂಗೆ ಎರಡು ಜಾತ್ರೆ ಬಾಡಿಗೆ
ಅಲ್ಲಿ ಹಾಕೈತಾ?
ಅಲ್ಲು ನಾಲ್ಕಲ್ಲು.
ಹ್ಞೂ.
15,000 ಬಾಡಿಗೆ, ಬರೀ ಬಾಡಿಗೆ.
ಇದು?
ಇವು 1.90 ಹೇಳ್ತೀನಿ, ಎರಡಲ್ಲು.
ಹ್ಞೂ, ಎರಡಲ್ಲ.
ಹಾಂ, ಇವು ಕೊಟ್ಟಿದ್ದೀನಿ 1.15ಕ್ಕೆ.
1.15 ಕೊಟ್ಟಿದ್ದೀವಿ.
ಹಾಂ, ಕೊಟ್ಟಿದ್ದೀನಿ.
ಅವು ಕೊಟ್ಟಿದ್ದೀರಾ, ಇವು ಕೊಟ್ಟಿದ್ದೀರಾ?
ಹಾಂ, ಅವು ಕೊಟ್ಟಿದ್ದೀನಿ, ಅವು ಕೊಟ್ಟಿದ್ದೀನಿ, ಇದು ಕೊಟ್ಟಿದ್ದೀನಿ ಸುಮಾರು 4-5 ಜೋಡಿ.
ಹ್ಞೂ
1.30 ಹೇಳ್ತಾ ಇದ್ದೀನಿ.
ಹ್ಞೂ.
95.
95?
ಹಾಂ,
ಅಲ್ಲಿನ್ನ ಹಾಕಿಲ್ಲ ಅನ್ಸುತ್ತೆ.
ಅಲ್ಲಿನ್ನೂ ಒಂದು ವರ್ಷ ಹಾಕಲ್ಲ.
ಹ್ಞೂ.
ಇದು ಸಿಂಗಲ್ಲು. ಇದು 68 ಹೇಳ್ತೀನಿ, ಇದು 1.5 ಲಕ್ಷ ಹೇಳ್ತಾ ಇದ್ದೀನಿ.
ಸಿಂಗಲ್. ಇದು 60.
ಹ್ಞೂ, ಅದು 1.5 ಹೇಳ್ತಾ.
ಇದು?
ಇವು ಕೊಟ್ಟಿದ್ದೀನಿ ಮಹಾರಾಷ್ಟ್ರದವ್ರಿಗೆ 60ಕ್ಕೆ.
ಹ್ಞೂ. 60?
60,000 ಕೊಟ್ಬಿಟ್ಟಿದ್ದೀನಿ. ಹಾಂ, ಸ್ವಲ್ಪ ಸುಳಿ ಐತೆ, ಹಂಗಾಗಿ ಕಡಿಮೆ ಕೊಟ್ಟಿದ್ದೀನಿ.
60,000 ಕಷ್ಟನಾ? ಹಾಂ ಹಾಂ ಹಾಂ.
ಇವು 1.40 ಕೇಳ್ತಾವ್ರಿಗೆ, ಇವೇ ವ್ಯಾಪಾರ ನಡೀತಾವೆ. ಒಂದು ನಮಗೆ 60-70 ಬಿದ್ದಾವೆ.
ಹ್ಞೂ. ಇವು ಇವೇನು ಈ ಥರ ಅವೆ?
ಇವು ಕೀಲರಿ ಏನಲ್ಲ, ಅಮೃತ ಇದು ಹಳ್ಳಿಕಾರನೇ.
ಕಿಲ್ಲರಿನಾ? ಹಾಂ
ಸಣ್ಣ ಕೂರಿನಿಂದ ನತ್ತಿ ಗಿತ್ತಿ ಏನೂ ರೆಡಿ ಮಾಡ್ದೇನೆ ಅದೇ ಥರ ಬೆಳ್ಕೊಂಡು ಹಂಗೆ ಬಂದಿರೋದು.
ಹಾಂ, ಬೆಳ್ಕಂಡವೆ. ದೊಡ್ಡ ಏನು
ಕೆಲಸ ಮಾಡೋರ್ಗೆ ಮಾತ್ರ ಗಾಡಿ ಹೊಡೆಯೋರಿಗೆ ಆರು ಕೆಲಸಕ್ಕೆ ಭಾರಿ ಸೂಪರ್.
ಏನು ಇಷ್ಟು ದಪ್ಪ ಅವೆ, ಸಖತ್ ಸೈಜ್.
ಸೈಜು ಸಖತ್ ಸೈಜು.
ಹಾಂ.
ಅವು ನನವೇ, ಅವು 1.60 ಹೇಳ್ತಾ ಇದ್ದೀನಿ.
ಹ್ಞೂ.
ಹ್ಞೂ, ಅದು ಹ್ಞೂ ಸರಿ.
ಅದು ನಮ್ದೆಲ್ಲ ಅವ್ರದ್ದು ಹಿಂದೆ.
ಈಗ ಇವು ಹೆಂಗೆ ಕೆಮ್ಮೇನಹಳ್ಳಿ ಈ ಕಡೆಗೆ ಬೆಳಕು ಬಿಡಿ.
ಹೇಳ್ರಿ ಹೇಳ್ರಿ
ಕೆಮ್ಮೇನಹಳ್ಳಿ ಜಾತ್ರೆ ಹೆಂಗೆ ವ್ಯಾಪಾರ ಪರವಾಗಿಲ್ಲ?
ಸರ್. ಕ್ಯಾಮೇನಹಳ್ಳಿ ಜಾತ್ರೆ ನಾವು ಅನ್ಕೊಂಡಿದ್ದು ನಿರೀಕ್ಷೆಗೆ ಗಿರಾಕಿ ಬರಲಿಲ್ಲ.
ಹಾಂ ಹಾಂ ಹಾಂ, ದನ ಅಂತೂ ತುಂಬ ಸೇರೆ.
ದನ ತುಂಬ ಸೇರೈತೆ, ಗಿರಾಕಿ ಕಡಿಮೆ. ದನ ತುಂಬ ಫುಲ್ಲಾಗಿ ಸೇರೈತೆ, ಗಿರಾಕಿ ಕಡಿಮೆ.
ಹಾಂ
ಸಲ ಸಲ ವ್ಯಾಪಾರ ಆಗಲಿಲ್ಲ ಈ ಸಲ, ಕಡಿಮೆ ವ್ಯಾಪಾರ.
ಹಾಂ
ಬೇರೆ ಜಾತ್ರೆಗಳು ಕಂಪೇರ್ ಮಾಡಿದ್ರೆ ಇದು ತುಂಬ ಕಡಿಮೆ ವ್ಯಾಪಾರ ಈ ಸಲ.
ಹಾಂ, ಕಡಿಮೆ ಆಗಿದೆ.
ಹಾಂ,
ಹ್ಞೂ, ಅಂದರೆ ಗಿರಾಕಿ ಬಂದಿಲ್ಲ ಅಂತ.
ಹೊರಗಡೆ ಗಿರಾಕಿ ಕಡಿಮೆ.
ಹಾಂ, ಕೆಲವರು
ಹೊಸಪೇಟೆ, ಬಳ್ಳಾರಿ ಸೈಡು, ಆಂಧ್ರ ಸೈಡ್ ಗಿರಾಕಿ ಸಿಕ್ಕಾಬಟ್ಟೆ ಬರೋದಿಲ್ಲಿ.
ಹಾಂ ಹ್ಞೂ
ಆ ಗಿರಾಕಿ ಕಡಿಮೆ. ಈ ಎತ್ತೆಲ್ಲ ಒಂದು ಗಂಟೆ ನಿಲ್ಲಂಗಿರಲಿಲ್ಲ ಈ ಎತ್ತು.
ಹ್ಞೂ ಹೌದು, ಇಂಥವು ತುಂಬ ಇಷ್ಟಪಡ್ತಾರೆ ಬೇರೆ ಸೈಡ್ನವರು.
ಹಾಂ ಹ್ಞೂ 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 ಹೌದು.
ಮತ್ತು ಬೇರೆ ರೈತರೆಲ್ಲ ಏನು ಹೇಳ್ತಾರಂದರೆ, ಚಿಕ್ಕ ಚಿಕ್ಕ ಜೀವದಾನಕ್ಕೆ ವ್ಯಾಪಾರ ಐತೆ, ದೊಡ್ಡ ದನಿಗೆ ಹಾಂ ಹಾಂ ದೊಡ್ಡ ಎತ್ತಿಗೆ ವ್ಯಾಪಾರ ಇಲ್ಲ ಅಂತ ಹೇಳ್ತಾರೆ.
ಚಿಕ್ಕದನಿಗೆ ವ್ಯಾಪಾರ ಐತೆ, ಸಾಕವು ಸಣ್ಣ ಕರಿಗೆ ವ್ಯಾಪಾರ ಐತೆ, ದೊಡ್ಡ ಎತ್ತಿಗೆ ವ್ಯಾಪಾರ ಇಲ್ಲ ಇಲ್ಲಿ. ಹಾಂ, ದೊಡ್ಡ ಎತ್ತಿಗೆ ವ್ಯಾಪಾರ ಇಲ್ಲ.
ಹಾಂ ಹಾಂ
ನಾಲ್ಕಲ್ಲಿ ಮೇಲೆ ವ್ಯಾಪಾರ ಕಡಿಮೆ. ಎರಡಲ್ಲೂ ಅಲ್ಲಾಗ್ದಲ್ಲೇ ಇರೋ ಕರ ಸಣ್ಣ ಕರ ಅಂಥವಕ್ಕೆ ವ್ಯಾಪಾರ ಐತೆ.
ಹಾಂ, 1-1.5 ಲಕ್ಷಕ್ಕೆ ವ್ಯಾಪಾರ ಐತೆ, ದೊಡ್ಡ ದುಡ್ಡು ನಾವು ಇಲ್ಲ.
ಹಾಂ, ಒಂದು ದೊಡ್ಡ ದುಡ್ಡು 3 ಲಕ್ಷ 4 ಲಕ್ಷ ತಾವು ಇಲ್ಲ ರವೀಂದ್ರ ಅವರೇ.
ಹಾಂ
ಹಾಂ ಹೇಳ್ರಿ ಸರ್.
ಹಾಂ, ನಿಮ್ಮ ನಂಬರ್ ಹೇಳಿ. ಹ್ಞೂ ಹ್ಞೂ ಹಾಂ, ನಿಮ್ಮ ಮನೆಯಲ್ಲಿ ಇಷ್ಟು ಹೆಂಗೆ ಇದು ಮಾಡಿದ್ರೆ?
9972416311, ರಘು ಪಟೇಲ್, ಕರಡಿಗೆರೆ. ಸರ್ ಮನೇಲೂ ನನ್ನ ಹತ್ರ ವಾರ 20 ಜೊತೆ 25 ಜೊತೆ ಮನೆ ಹತ್ರನೂ ಇರ್ತವೆ. ಯಾವಾಗಲೂ 20 ಜೊತೆ ಕಡಿಮೆ ಅಂದರೂ ಇರ್ತವೆ.
ಹಾಂ ಹಾಂ ಹಾಂ,
20ರಿಂದ 30 ಜೊತೆ ಎತ್ತು ಮಾಮೂಲಿ ಇರ್ತವೆ ನಮ್ಮ ಮನೆ ಹತ್ರ.
ಇವಾಗ ಇಷ್ಟೊಂದು ತಗೊಬಂದ್ರಲ್ಲ, ಇವಕ್ಕೆ ಮೇವೆಲ್ಲ ಹೆಂಗೆ ಮಾಡಿರಿ?
ಮೇವೆಲ್ಲ ಈಗ ನನ್ನ ಹತ್ರ ಈಗ ಆಲ್ರೆಡಿ ಮನೆ ಹತ್ರ 2000 ರಾಗಿ ಹುಲ್ಲು ಲಾಟ್ ಮಾಡಿದ್ದೀನಿ.
ಓ ಹಂಗೆ. ಹಾಂ ಹ್ಞೂ,
2000 ಒಣಹುಲ್ಲು ಮೇವು ರೆಡಿ ಐತೆ. ಅದು ಹೆಚ್ಚು ಕಡಿಮೆ ನನಗೆ ಒಂದು 8-9 ತಿಂಗಳಾಗುತ್ತೆ.
ಎಷ್ಟೇ ಜೊತೆ ಬಂದರೂ ಅಷ್ಟಾಗುತ್ತೆ.
ಎಷ್ಟೇ ಜೊತೆ ಬಂದರೂ ನಮಗೊಂದು ಆವರೇಜ್ ಐಡಿಯಾ ಅದು, ಇಷ್ಟು ವರ್ಷದಲ್ಲಿ ಹುಲ್ಲು ಖಾಲಿ ಆಯ್ತದೆ ಅಂತ.
ಹಾಂ
ಅಷ್ಟು ಹುಲ್ಲು ಮೊದಲೇ ಸ್ಟಾಕ್ ಮಾಡ್ಕೊಂಬಿಡ್ತೀವಿ.
ಹಾಂ ಹಾಂ
ಈಗ ಹೆಚ್ಚು ಕಡಿಮೆ ಈಗ 150 ರೂಪಾಯಿ ವರೆ ಹುಲ್ಲು ಸ್ಟೋರ್ ಮಾಡಿದ್ದೀನಿ.
ಹ್ಞೂ
ಈಗ ಒಂದು 500 ನಮ್ಮದೇ ಬೆಳೆದಿದ್ದು, 1500 ಜೊತೆಗೆ ತಗೊಂಡಿದ್ದೀವಿ.
ಹ್ಞೂ ಹ್ಞೂ, ಸಾಕಾಯ್ತಲ್ಲ.
ಹಂಗಾಗಿ ಎಲ್ಲ ಸಾಕಾಯ್ತದೆ.
ಹ್ಞೂ, ಹೆಂಗೆ ತಗೊಬಂದ್ರೆ ಅಲ್ಲಿಂದ ಇಷ್ಟೊಂದು?
ಏನ ಹೋರಿಗಳ್ನ ನಾವು ಇದು 2-3 ಲಾರಿ ಮಾಡ್ಕೊಂಡು ತುಂಬ್ಕೊಂಬಂದು.
ಹ್ಞೂ, ಓ ಬೇರೆ ಬೇರೆ ವೆಹಿಕಲ್ ಮಾಡ್ಕೊಂಡು.
ಹ್ಞೂ, ಬೇರೆ ಲಾರಿಲಿ ತುಂಬ್ಕೊಂಬಂದು.
ಹಾಂ, ತುಂಬ ಕಷ್ಟ ಆಯ್ತು ಬರೋದು. ಏನು ತೊಂದರೆ ಆಗಲಿಲ್ಲ?
ಹೌದೌದು, ಏನು ಮಾಡೋಂಗಿಲ್ಲ, ಎಲ್ಲ ಕಷ್ಟನೇ.
ಸೇಫಾಗಿ ಬಂದ್ರಾ?
ಇಲ್ಲ, ನಾವು ರೈತರಾಗಿರೋದ್ರಿಂದ ನಾವೇನು ಕುಯ್ಯಕ್ಕೆ ಹೋಗೋರಲ್ವಲ್ಲ, ಸೇಫ್ಟಿಯಾಗಿ ಬರ್ತೀವ.
ಅಲ್ಲಲ್ಲ, ಸೇಫ್ಟಿ ಅಂದರೆ ಈಗ ಒಂಚೂರು ಕಾಲು ಜಾರು ಗಾಯ ಆಗ್ಬಿಡ್ತದೆ.
ಇಲ್ಲ ಇಲ್ಲ, ಆ ಥರ ನಾವೇ ನೋಡ್ಕೊಂಡು ಒಬ್ಬೊಬ್ರು ಗಾಡಿಗೆ ಒಬ್ಬೊಬ್ರನ್ನ ಅನುಭವ ಇರೋ ಅಂಥವ್ರನ್ನ ನೋಡ್ಕೊಳಕ್ಕೆ ಬಿಡ್ತೀವಿ.
ಹಾಂ ಹಾಂ, ಹಂಗೆ ಅದನ್ನು ಕೇಳಿದ್ದು.
ಹಾಂ ಹಾಂ, ಆ ಥರ ನೋಡ್ಕೊಳಕ್ಕೆ ಬಿಡ್ತೀವಿ ಅಂತಂದ್ರೆ ಇಲ್ಲ ಇಲ್ಲ, ಗಾಯ ಆಗೋ ಥರ ಏನು ನಾವು ತುಂಬಲ್ಲ.
ಈಗ ಒಂಚೂರು ಗಾಯ ಆಗಿಬಿಟ್ರು ವ್ಯಾಪಾರ ಡಲ್ ಆಗುತ್ತೆ.
ಆಮೇಲೆ ಗಾಡೀಲೇ ಸೇಫ್ಟಿಯಾಗಿರೋ ಗಾಡಿ, ಓಪನ್ ಗಾಡಿ, ಕಾಲಿಕ್ಕವು ಅಂಥವಕ್ಕೆ ತುಂಬಲ್ಲ ನಾವು.
ಹಾಂ ಹ್ಞೂ
ಸೈಡು ಕಂಟೈನರ್ ಥರ ಸೇಫ್ಟಿ ಇರ್ಬೇಕು, ಆ ಥರ ಗಾಡಿಗೆ ತುಂಬೋದು.
ಹ್ಞೂ ಹ್ಞೂ, ಹೌದು, ಹಂಗಿದ್ರೆ ಮಾತ್ರ ತಗೊಬರ್ಬೇಕು.
ಹೌದು, ಹ್ಞೂ ಹೌದೌದು,
ಹ್ಞೂ, ನಿಮ್ಮ ನಂಬರ್ ಹೇಳಿ.
ಹೇಳಿದ್ನಲ್ಲ, 9972416311.
ಹಾಂ ಹ್ಞೂ, ಓಕೆ, ಆಯ್ತು.
ಓಕೆ.